ಅದ ಮಾಡ್ತ ಇಲ್ಲ, ಇದು ಕರಿಂಗ್ ಗಿರಿಂಗ್ ನೋಡ್ತಲ್ಲ, ಮಾಡ್ಬೇಕು ಅನ್ಸತ್ತಿಲ್ಲ. ಇದು ಸಿಗುತ್ತೆ ಅನಿಸಿನ್ರಿ ನೋಡ, ಇದು ಎಷ್ಟು ನೀಟ್ ಸಿಗುತ್ತೆ ಕಾಣುತ್ತಾ. ಓ, ಇಂತಲ್ಲಿ ಹೋಗಿ ಬಂದಿದ್ದೀವಿ ನಾವು. ನಮ್ಮ ಧ್ವನಿ ಇರುತ್ತಲ್ಲ ಅದ್ರೊಳಗೆ, ಧ್ವನಿ ಇರುತ್ತೆ. ಆಮೇಲೆ ಒಳ್ಳೆ ಇವ್ರನ್ನ ರೆಕಾರ್ಡ್ ಮಾಡ್ತೀನಿ. ನಾವು ಇಂಥ ಜಾಗಕ್ಕೆ ಹೋಗಿದ್ವಿ ಅಂತ ಹೇಳಕ್ಕೆ ನಾವು.
ಇಂಥ ಸೀನ್ರಿ ನೋಡಿ ನಿದ್ದೆ ಯಾವಲ್ಲಿ ಬರ ನಮ್ ಕಡೆ.
ಏ.
ನಿದ್ದೆ.
ನಮ್ಮ ಕಡೆಗೆ ರೀತಿ ಬರ್ತಾ.
ಇಲ್ಲಿ ಹೊಡೆದ ಸಾಕನ್ಸ್ತೈತಿ ಖುಷಿ.
ನಿನ್ನ ಕೈ ಮ್ಯಾಗ ಆಂಧ್ರ ಒಂದಿಟ್ಟು ಹೊಡೆದು ಬಿಡಮ್ಮ. ಎಲ್ಲೆಲ್ಲಿ ಅದ ನೋಡಮ್ಮ, ಟೈಮ್ ಬಂತಂದ್ರೆ ಒಂದೊಂದು ಸ್ಟೇಟ್ ನೋಡಿ ಬಿಡಮ್ಮ.
ಅಂದ್ರೆ ಏನು ಅದ ಇದು?
ಇಲ್ಲ, ಮಲೈಂದ ಅವಾಗ ಒಂದು ಹಳ್ಳಿ ನೋಡಿ ಬರ್ಬೇಕು ಒಂದ್ಸಲ.
ಅಂದ್ ಹಳ್ಳಿ ಬಂದಿವಾ? ಅಂತ ಮಲ್ಲಯ್ಯ ಮತ್ತೆ ಕರ್ಕೊಳ್ಳಿ ಮತ್ತೆ.
ಇನ್ನೊಂದು ಎರಡು
ಸ್ವಲ್ಪ ಆತಿ ರೊಕ್ಕ ಕೊಟ್ಟು ಕರ್ಕೊಳ್ಳಿ, ಬಂದ್ಬಿಡ್ತೀವಿ.
2 ತಿಂಗಳು ಬಿಟ್ಟು ಅಂತಾರೆ.
ಹಾಂ, ಇಲ್ಲ, ನಿನ್ನ ಜೊತೆ ಹೋದ್ರೆ ಮಜಾ ಬರ್ತದೆ ನಮಗೆ.
ನಾವು ಸಪ್ಪಗಿರ್ತೀವಿ ಅಂತಾರೆ ಎಲ್ಲ ನೋಡಿದ್ರೆ.
ಏ, ಸಪ್ಪಗಿರೋ ಸಂಬಂಧ ಅಲ್ಲ, ನಮ್ಗೆ ಹಿಂಗ ಇರ್ಬೇಕು.
ನಮ್ಗೆ ಅರ್ಬಟ್ ಮಾಡ್ಬಾರ್ದಪ್ಪ, ಅದು ಒಂದು ಮೇನ್.
ಅರ್ಬಟ್ ಮಾಡೋದು ಅದು. ಇಂಥದ್ದು ನೋಡ್ಬೇಕಣ್ಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಲ್ಲ, ಅದಕ್ಕಿಂತ ಬಾಕಿ ಅನ್ಬೇಕು ನಮ್ಗೆ. ಈಗ ನೋಡಿ, ಇದು ನಾವೆಲ್ಲ ನೋಡ್ಲಾರ್ದಪ್ಪ. ನಾವು ಈ ಕಡೆ ಏರಿಯಾ ಕೂಡ ಕಾಲಿಟ್ಟಿಲ್ಲ. ಮತ್ತೆ ನಾವು ಹಂಗೋಗಿ ಹಿಡ್ಪ ಹಂಗೋಗಿ ಹೊರಗೆ. ಅದು ಕರಾವಳಿ ತೀರ, ಅದು ಹೊರಗೆ.
ಯಾವ ಊರ್ದಾಗ ಇದು ಕರ್ಕೊಂಡು ಹೊಂಟ್ರಲ್ಲ ನಮಗೆ ನೋಡ್ಬಿಡು ಸುಮ್ಮನೆ.
ಯಾವ ಊರಲ್ಲಿ ಒಟ್ಟ ನೋಡಕ್ ಬಂದೀವಲ್ಲ ನೀ ನಾವು, ಅದು ಇದು ಅಂತ ಬಂದಿಲ್ಲ, ಒಟ್ಟ ನೋಡ್ಬೇಕಂತ ಬಂದೀವಿ.
ಯಾಕಡೆ ಬರ್ತೀಯಪ್ಪ ಜೋಗ ಜಲಪಾತ ಅಂತ ಯಾವ ಊರ್?
ಇದ ಈಗ ಸದ್ಯ ಇದು ಸಿರ್ಸಿಯಿಂದ ಹೊಂಟಿವಲ್ಲ ಜೋಗ ಜಲಪಾತ.
ಇನ್ನ 45 ಕಿಲೋಮೀಟರ್ ಬಂದ್ರಿ.
40. ಹೊಸದಿ ಮಕ್ಳು ಹೆಂಗ್ ಹೊಡಿತಾರ ಗಾಡಿ?
ಬರೋದ್ ಹೇಳಲ್ಲಪ್ಪ, ಯಾವ ಊರ್ ತಕ ಬರ್ತಂತ ಕೇಳಕತ್ತಳಪ್ಪ.
ಯಾವ ಊರೆಲ್ಲ ಜೋಗದ ಪಕ್ಕನ ಬರ್ತದೆ.
ಜೋ ಫಾಲ್ಸ್ ಊರ ಒಂದು ಊರ ಹೆಸರು ಜೋ ಫಾಲ್ಸ್.
ಅಂತಲ್ವ? ಆ ಊರ್.
ಜೋಗ ಜಲಪಾತ ಮುಂಗಾರು ಮಳೆ ಶೂಟಿಂಗ್ ನೋಡಿರಲ್ಲ, ಪಿಕ್ಚರ್ ನೋಡಿರಲ್ಲ ಮುಂಗಾರು ಮಳೆ? ಹಾಂ, ಅದ ನೋಡು.
ಉಪಾಧ್ಯಕ್ಷ ನೋಡಿರಲ್ಲಮ್ಮ.
ಉಪಾಧ್ಯಕ್ಷ ಅದನಲ್ಲ, ನನ್ನ ಒಲವು ನೀನು ಒಲವು ನೀನು ನೋಡಿರಲ್ಲ? ಹಾಂ, ಅದ ಎಲ್ಲ ಫಿಲಮ್ ಶೂಟಿಂಗ್ ಅಲ್ಲೇ ಆಗದ. ಅಂಥವು ಹಿಸ್ಟ್ರಿ ಮಾಡಕೈತಿ, ಬರ್ರಿ ತೋರ್ಸಕತ್ತೀವಿ ನಾವು. ನಮ್ಗೆ ಇದು ಜೋಗದ್ದಿದ್ದಿಲ್ಲ ಹೆಸರು, ನಮ್ಮ ಮಲ್ಲಣ್ಣ ರೆಡಿ ಮಾಡಿ ನಮಗೆ. ನಮ್ಮದು ಮ್ಯಾಪ ಮಲ್ಲಣ್ಣ ಈಗ ಸದ್ಯ ಹಾಕಿಬಿಟ್ರ.
ಏ, ಇಂತೆಲ್ಲ ತೀರ್ಮಾನ ಇಟ್ಕೊಂಡು ಬಂದಿಲ್ಲ ಬಿಡ್ರಿ.
ನಾವು ಯಾವ ಅವು ಇವು ಇಲ್ಲ, ನಮ್ದು ಏನು ಅಮ್ನೂರು ಅಷ್ಟೇ ಗುರಿ, ಉಳ್ಕ್ಯಾದು ನೋಡೋ ಎಲ್ಲವು.
ಇವು ಒಂದು ಪ್ಲೇಸ್ ಇವು.
ಹಾಂ.
ಅಂದ್ರೆ ಹಿಂಗ್ ಓದ್ತಾ ಇರ್ತೀವಿ, ಆ ಕಡೆ ದಾರಿ ತಪ್ಪಲ್ಲ.
ಹಾಂ.
ಬರವಲ್ಲ ನೋಡ್ಕ್ಯಾಂತ ಓದ್ತಿರ್ಬೋದು.
ನಮ್ಗೆ ಒಬ್ಬೊಬ್ರು ಇವ್ರು ಸಿಗಾಕೈತಿ ಬಿಡ್ರಪ್ಪ, ಇವ್ರ ಮಕ್ಳು ನೋಡೋದೈತಿ ಬಿಡ್ತಾರೆ.
ನಿನ್ನ ಗಾಡ್ಯಾರ.
ಏನೇನದ ತಕ್ಕರಿ.
ಬಳಿಬೇವು ಕಚ್ ಕಚ್ ಅದಾವು.
ಏ ಶೇಂಗ ಆದ್ರೆ ಇಟ್ರಿ ಬಿಡಿ.
ನೆನಪರವಲ್ಲ, ಅಲ್ಲಿ ಬಂದು ಅದ್ರ ಕುಂದಿರ್ತಾರ.
ಅಲ್ಲಿ ಒತ್ತಡ್ಲಿದ ಹುಡ್ಕಮ್ ನಡ್ರಿ, ಅದ್ರಾಗೆಲ್ಲ ಬಿಡು ಶೇಂಗ.
ಒಂದ್ ಅರ್ಧ ತಾಸು ಕುಂದ್ರ ಬಿಡ್ಬೇಕಾರ.
ಹಾಂ.
ಒಳ್ಳೆ ಒಳ್ಳೆ ನೋಡಷ್ಟು ಬರುತ್ತೆ.
ದಸ್ತಿ ತಾ ಕರೆ ಅಂದ್ರೆ ಪುಣ್ಯ ಬರ್ತದೆ.
ಕತೆ ಹೇಳ್ಕಂತ.
ವೇಲ್ ವೇಲ್.
ಬಿದ್ದಿಲ್ಲ ನೋಡು, ತೆಗ್ದಾಕಿನ್ ಬಿದ್ದಿಲ್ಲ.
ಇದೇನು ಕಲಿ ಇದು?
ಅದ ನೋಡ್ ಕರಿ.
ಹಾಂ, ಹಸಿಡ್ ಎಣ್ಣೆ ಕಲಿ.
ಕೊಡ್ದ.
ಎರಡು ಕಡೆಗೆ ಐತೆ ಅದು ಡೋರಿಗೆ.
ಹೌದಲ್ಲ ಮರ, ಕರೆ ಕಂಡಪಟ್ಟು ಕೊಳ ತಗೊಂಡಂಗೆ ಆಯ್ತು ಅದು.
ಅದರ್ಲಿಂದ ಅದು ಎರಡು ಕಡೆ ಡೋರಿಗೆ ಆಗ್ಬಿಡ್ತದೆ, ಅದು ಏನ್ ಮಾಡಕ್ಕಲ್ಲ ಮತ್ತೆ.
ಹಾಂ. ಈಗ ನಮ್ಗೆ ತಕ್ಕಂಥ ಮೊಬೈಲ್ ಸಿಕ್ಕಾವ ಈಗ ನಮ್ಮ ಕೈಯಾಗ. ಎಷ್ಟರ ಬೇಡ. ನಾಣಿ ಕಟ್ಟ ಅಂತ ನೋಡು ಪೂರ.
ಏನ ಅಡಿಕೆ ಇಲ್ಲಿ ಇಷ್ಟ ಬರ್ತಾವಲ್ಲ.
ಒಂದು
ಇಂಥ ಊರುಗಳು ಬಿಟ್ಟು ಬಂದು ಬಂಗಾರದ ಅಂಗಡಿ ಅಲ್ಲಿ ಮಾಡ್ತಾರೆ ನೋಡು ಅವ್ರು.
ದುಡಿಯಾಕ ಬರ್ತಾರೆ ಇಲ್ಲಿ, ಇದ್ದು ವ್ಯಾಪಾರ ಆಗಲ್ಲ ಅಣ್ಣ.
ಇಲ್ಲಿ ಏನಿಲ್ಲ, ಇಲ್ಲಿ ಬದುಕಲ್ಲ ಅವ್ರು. ಇಲ್ಲಿ ತೋಟ ಇದ್ದಾರೆ ಅಷ್ಟೇ ಬದುಕ್ತಾರೆ ಇಲ್ಲಿ. Wow, shooting.
ಯಾವ ಗಾಡಿಯಲ್ಲಿ ಹೊಡೆದ್ರೆ ಚಂದ ಬರ್ತದೆ.
ಎಷ್ಟು ಚಂದ ಕಾಣುತ್ತೆ ನೋಡಿ ಈಗ. ಇದು ಜೋಗ ಜಲಪಾತ ಅಂದ್ರೆ ಇರೋದೇ ಹಿಂಗೆ ಕರಿವಿಂಗ್ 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 ಇವು. ಎಷ್ಟು ಕೋಟಿ ಗಳಿಸಿದ್ರು ಮನರಂಜನೆ ಮಾಡಿದಷ್ಟು ಈಗ ಏನು ಮಾಡ್ತೀವಲ್ಲ ಇದರಷ್ಟು ಖುಷಿ ಯಾವ್ದ್ರಾಗ ಬರಲ್ಲ. ನೀನೊಂದು ಕೋಟಿ ತಗೊಂಡು ಮನೆ ಕಟ್ಕೊಂತ ಎದಕ್ಕೆ ಬರ್ತದೆ? ಅಲ್ಲ,
ಹ್ಮ್.
ಹೆಂಗೆ ಖುಷಿ ಅನ್ಸಕ್ಕಿರ್ತ.
ಏ ನಮಗ್ ಖುಷಿ ಯಾವಾಗಾದ್ರು.
ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಸಿದ್ದಾಪುರ ಅದನ್ನಲ್ಲ, ಹರೀಶ್ ಹಂಪಣ ಅವ್ರದ್ದು ಊರು ಅದು ಸಿದ್ದಾಪುರ. ತಮಿಳ್ನಾಡಿಗೆ ಯಾವದಾವ ನೋಡಂತವು?
ಆ ಕಡೆ ಬರೇ ಗುಡಿಗಳು ಅಣ್ಣ.
ಯಾವ್ಯಾವದಾವ?
ಅವು ಯಾವ ತಿರುಮಲ, ರಾಮೇಶ್ವರ, ಮತ್ತೆ ಆಮೇಲೆ ಶಬರಿಗಿರಿ.
ಹ್ಞೂ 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 ಶಬರಿಗಿರಿ ಕೇರಳದಾಗ ಅದು.
ಅಲ್ಲೇ ಹತ್ರ ತಮಿಳ್ನಾಡಿಂದ ಹೋಗ್.
ಶಬರಿಗಿರಿ ಪೂರಾ ಗಿರಿಗೆ ಹೋತ ಒಂದು ಕಾರು. ಹಾಂ
ಅಂದ್ರೆ ಅಲ್ಲಿಂದ ಒಂದು 50 ಕಿಲೋಮೀಟ್ರ್ ಹೋಗ್ಲೇಬೇಕು ಕಂಪಲ್ಸರಿ.
ಹಾಂ, ನಡ್ಕಂತ 50 ನಡಿಬೇಕನ? ನಮ್ಮಂತರ ಹೋಗೋದಲ್ಲ ಅವು.
ಅರ್ಧ ಕಿಲೋಮೀಟರ್ ಕೂಡ ಇಲ್ಲ ಅವು.
ನಮಗೆ ಗಾಡಿ ಹೋಗೋ ಜಾಗ ಅಷ್ಟ ಆಗ್ಬೇಕು.
ಬೆಟ್ಟದ ತನ ಹೋಗ್ತಾವ.
ಹಾಂ, ಏ ಬ್ಯಾಡ ಬಿಡಪ್ಪ, ಅಲ್ಲಿ ನಮ್ಮಂತರ ಸೆಟ್ ಆಗಲ್ಲ ಅದು. ಯಾವ್ಯಾವ ಹೋಗಲ್ಲ ಅಲ್ಲಿ ಹೋಗಿ ಬಂದ್ಬಿಡಮ್ಮ ಒಂದ್ಸಲ. ಆವಾಗ ರೆಡಿ ಮಾಡಿ ಫೋನ್ ಹಚ್ತೀನಿ, ಹೊಂಟು ಬಿಡಮ್ಮ. ಏನು ಅವನು ಇರತನ ಎಂಜಾಯ್ ಮಾಡಿಬಿಡಕ ನಾವು.
ವರ್ಷಕ್ಕೊಮ್ಮೆ, 2 ವರ್ಷಕ್ಕೊಮ್ಮೆ ಹೋದ್ರೆ ಏನು ಅನ್ಸಲ್ಲ.
ಹಾಂ, ಮತ್ತೆ ಅಷ್ಟೊಂದು ದುಡಿಬೇಕಲ್ಲ ನಾವು.
ಹಾಂ, ಮತ್ತೆ ಈ ಬರೀ ಇದನ್ನ ಮಾಡಿದ್ರೆ ಆಗಲ್ಲ, ಬಾಯ್ ಆಗಲ್ಲ ನಮ್ಗೆ.
ಬರೀ ಇದ್ದ ಮಾಡಕ್ಕೆ ಹೋದ್ರೆ ದುಡಿಯೋದು ಯಾವಾಗ? ದುಡಿಯೋದು ಯಾವಾಗ? ಎಷ್ಟೋ ವರ್ಷದ ಕನಸಿಂದ ಬಂದಿಲ್ಲ ಬಂದ ಅವಾಗ ಬಂದಾರ ನಮ್ಮ ಹುಡುಗ ನಾನು. ಮತ್ತೆ ಅವ್ರು ಹೋಗ್ಬೇಕಂದ್ವಿ, ಅವ್ ಮಾಡಿದಂತ ಅಂದ್ನಲ್ಲ. ಬಂದ್ವಿ ಆ ಸಲ ಬಂದ್ರೆ ಯಮ್ನೂರಿಗೆ ಬಂದು ಆಟ ಒಳ್ಳೆ ಬಿಟ್ಟಿವಿ. ಮಾಡೀವಿ ಟೂರ್ ಇಲ್ಲ ಅವಾಗ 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 ಮಾಡೀವಿ.
ಎಷ್ಟು ವರ್ಷ ಆತಂದ್ರ 10 ವರ್ಷ ಆತ್ ಮಾಡಿ ಕೇಸಿ ಎಲ್ಲಾರು ಕಲ್ತು ಹೋಗಿ ಬಂದ್ರಿ.
ಹ್ಞೂ, ಈ ಸರ್ಪ್ರೈಸ್ ಟೂರ್ ಇದೆ ನಮ್ಮ ಮಗಳಿಗೆ, ಹಿರಿಯ ಮಗಳಿಗೆ. ಮತ್ತೆ ಈಗ ತೋರ್ಸಕತ್ತೀವಿ ನೋಡಿ ವಿಡಿಯೋ ಕಾಲ್ ಮಾಡಿ ಮಾಡಿ.
ಹೇಳೇ ಇಲ್ಲ ನನಗೆಲ್ಲ ನೀವು ಅಂದ್ರೆ.
ಹಾಂ,
ಹೇಳೇ ಇಲ್ಲ ಅಲ್ಲಿ ನೀವು ನಮ್ಗೆ. ಊರು ಬಿಟ್ಟು ಬಿಟ್ಟು ಕೊಟ್ಟಿಲ್ಲ. 3 ಗಂಟೆ ತನಕ ಮಾತಾಡಿ. 3 ಗಂಟೆ ತನಕ ಮಾತಾಡಿ ಮತ್ತೆ ಇಡಕಲ್ಲಾಗ ಒಂದು ಸರಪ್ ಒಬ್ಬಿಗೆ. 7 8 8 8 8. ಹಾ, ಹೆಂಗ್ ಹೋಗಿರಟತ್ತಿಗೆ ಕಾರ್ ತಗೊಂಬಂತೀವಿ.
ಹಾಂ, ಈ ಸಣ್ಣ ಸಣ್ಣ ಹುಡುಗ್ರು ಬಿಟ್ಟು ಕಡೆಗೆ ಹೋಗೋದಾಗಲ್ಲ.
ಇವ್ರು ಸಣ್ಣ
ನಮ್ಮ ಸಣ್ಣವೆಲ್ಲ ಮಕ್ಕಳು ಅದಕ್ಕೆ ಸುಮ್ಮನೆ ಆಗ್ಬಿಡಿ. ದೊಡ್ಡದು ಯಾರ ಮಾಡ್ಬಿಡುದು ಆಟಾಗ ನೋಡಿದಿಲ್ಲ, ಬಳಗ ಹೋಗಿದ್ದಿಲ್ಲ ಮೇಡಮ್ ಮಕ್ಕಳ ಯಾರು ವೈದ್ಯಲ್ಲಿ ಹೆಂಗ ಮಾಡಕತ್ತಿ ಬಿಟ್ರ.
ಒಳ್ಳೆ ನಡೆಯತ್ತಿದ್ರು.
ಅದೇನು ಆಗ್ಬಿಡತ್ತೆ ಒಳಗ.
ನೀವು ಹಿಂಗೆ ಹಿಂಗೆ ಕೊಟ್ರೆ ಮುಂದುವಲ್ಲಿ.
ಒಬ್ಬೊಬ್ರು ಹೆಣ್ಮಕ್ಳು ಗುರ್ರು ಗುರ್ರು ಮಾಡ್ತಾರೆ, ನಮ್ಮ ಹಂಗೆ ಮಾಡೋ ಇರಲ್ಲ, ನಮ್ಮ ಹಂಗ ಹಂಗೆ ಬೆಳೆಸಿ ನಾವು.
ಕಡೆಕಿರೋ ಏನಿಲ್ಲ.
ಹಾಂ.
ನಾವು ಸ್ನಾನ ಮಾಡಿದ್ರೆ ಕಡೆಗೆ.
ಹಾಂ, ಹಂಗೆ ನಮ್ಮ ಅಲ್ಲಿ ಇಬ್ಬರು ಹೆಣ್ಮಕ್ಳ ಮನ್ಯಾಗ ಇರ್ತಾರೆ. ನಾವು ಚಾಯ್ತಾನ ಅಂಗಡಿಗೆ ಹೋತ್ ಒಬ್ರು ನಮ್ಮ ಮನ್ಯಾಗ ಮಾತಾಡ್ತಾನೆ ನೋಡಮ್ಮ. ಭಾಳ ಬೇಡ, ಊನ್ ಬಯಸಿದ್ದವನು ಹೋದ್ ಬಿಡ್ತಾನ. ನಾ ಹೇಳೋದ್ರಿಂದ ಬೇಡ.
ಮೊನ್ನೆ ಮತ್ತೆ
ಬರೀ ನಾನು ಸೂರ್ಯನ ಮನುಷ್ಯನಕ್ಕೆ ಹೋಗಿನ ಅಂದ್ರೆ ಉಣ್ ಬಯಸಿದವನು ಹೋದ್ ಬಿಡ್ತಾನೆ. ಮತ್ತೆ ಏನು
ಮೊನ್ನೆ ಮತ್ತೆ ಫಜಿತೆ ತೆಗ್ಯಾನ.
ಕಟ್ಟೆ ಕಾಲು ಮುರಿದು ಬಿಡಲ್ಲ ಅವ್ನು ಬದುಕು ನೋಡ್ಕೊಂತ ತಿಂದ್ರದ ಹೆಂಗೈತೆ ಗೊತ್ತಿಲ್ಲ ಜನ. ನನಗಂದ್ರೆ ಪೂರ ಹೃದಯವನ್ನು ಕೊಟ್ಟು ಬಿಡ, ಹೆಂಗೆ ಇಟ್ಕೊಂಡಿ ನಾವು. ಏನು ಕಟ್ಕೊಂಡು ಒಳ್ಳೇದು ಕೆಟ್ಟದು ನಾವು ಒಳ್ಳೆಯವ್ರು ಅನ್ಸ್ಕೊಂಡ್ರೆ ನಮ್ಗೆ ಯಾರು ಸಪೋರ್ಟ್ ಕೊಡ್ತಾರೆ, ನಾವು ಕೆಟ್ರೆ ನಮ್ಗೆ ಯಾರು ಸಪೋರ್ಟ್ ಕೊಡ್ತಾರೆ? ಬಾ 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 ಬಾ, ದಬಾಶ್ ಬರಕತ್ತೆ ಅಂತ ತಡೆಪ್ಪ ಅವ ನೋಡಿ ಹೆಂಗೆ ಬರ್ತಾನ.
ಮಾಡ್ತದನ ಯಪ್ಪ.
ಹಾಂ, ಮತ್ತೆ
ಕಾಕ ಈ ಕಡೆ ಎಲ್ಲ.
ಮತ್ತೆ ಮಳಿ ಎಸ್ಲೇ ವಜೈತಿ.
ಮಳೆ ಬಂತು, ಮಳೆ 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 ಮಳೆ. ಜೋಗ ಜಲಪಾತ ರೋಡ್,
ಒಂದ್ ಸ್ವಲ್ಪ ಸ್ವಲ್ಪ ಅಲ್ಲೇ ಒಂದೊಂದ್ ಸ್ವಲ್ಪ ಮಳೆ ಸಿಗ್ತೈತಿ, ಒಂದೊಂದ್ ಸ್ವಲ್ಪ.
ಸಿರ್ಸಿಯಿಂದ ಜೋಗ ಜಲಪಾತ 65 ಕಿಲೋಮೀಟರ್. ನೋಡ್ರಿ ಮಳೆ ಹೇಗೆ ಬರ್ತೈತೆ ನಮ್ಮ ಕಡೆಗೆ. ಉತ್ತರ ಕರ್ನಾಟಕ ಮಳೆ ಇಲ್ಲ, ದಕ್ಷಿಣ ಕನ್ನಡ ಮಳೆ ನೋಡ್ರಿ ಹೆಂಗೈತಿ ಜೋಗ ಜಲಪಾತ. ಅದಕ್ಕೆ ಮುಂಗಾರು ಮಳೆ ಪಿಕ್ಚರ್ ತೆಗ್ದಾರ ಈ ಕಡೆಗೆ ರೀ. ನಮ್ಮ ಕಡೆಗೆ ಎಲ್ಲಿ ಹಿಂಗಾರು ಮಳೆ ತೆಗಿಬೇಕು.
ಅದಕ್ಕ ಮುಂಗಾರು ಮಳೆ ತೆಗದ್ರ ಮಳಿನ ಐತಿ ಇಲ್ಲಿ.
ಹಾಂ,
ಸುಮ್ಮನೆ ತೆಗದಾರ ನಾವು.
ಎತ್ತಾಗೆ ಈ ಹುಡುಗಿ ಇವತ್ತು ಇರಬೇಕು ರೀ,
ಹಾ. ಮಳೆ ಬಂದಾಗ ಸೀನ್
ಯಾವತ್ತು ಇರಬಾರ್ದು ರೀ.
ಲೈಟ್ ಹಾಕ್ಯಂಡ್ರು.
ಆ
ಲೈಟ್ ಯಾಕಿಂದ ಬರೋಕ್
ಇಲ್ಲಿ ಹಂಗೈತಲ್ಲ ಅವು.
ಹೌದಾ?
ಆಮೇಲೆ ಪಾರ್ಕಿಂಗ್ ಲೈಟ್ ನಮ್ಮ ಗಾಡಿ, ನಮ್ಮ ಗಾಡಿಗೆಲ್ಲ ಲೈಟ್ ಐತಲ್ಲ, ಇದಕ್ಕೆಲ್ಲ ಲೈಟ್, ಅದಕ್ಕೆ ಲೈಟ್ ಐತೆ. ಪಾರ್ಕಿಂಗ್ ಮೊದ್ಲತ್ರ ಬಂದ್ಬಿಡ್ತಾವ ಗಾಡಿ ಜೊತೆಗೆ
ಓ, ಈ ಕಡೆ ಒಜ್ಜೆದೈತಿ.
ವಜ್ಜೆ ಮತ್ತೆ ಅದಕ್ಕೆ ಜೋಗ ಜಲಪಾತ ಅಂತಾರೆ ಇದಕ್ಕೆ.
ಈಗ ಮತ್ತೆ ಮಳಿ ಜೋರಾಗತ್ತೆ ಇವಾಗ. ಯಾವಾಗ ಬಂದಿಲ್ಲ ನಾನು. ಹಂಗೆ ನಾನು ಬಂದಿಲ್ಲ ಅವಾಗ ಈಗ ಅಂತ ಕೇಳಿ. ಅಲ್ಲಿ ಮೊಬೈಲ್ ನೀರು ಬರಕತ್ತೈತಿ. ಹೋದ ಸ್ವಲ್ಪ ಮಳಿ ಕಮ್ಮಿ ಆಗೈತಿ. ಏನಾಗಿಲ್ಲ, ಅಲ್ಲೊಂದ್ ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಐತಿ, ಅಲ್ಲೊಂದ್ ಸ್ವಲ್ಪ.
ಹಂಗಾದ ಎಲ್ಲಿ ಇಳಿತ ಎಲ್ಲಿ ಬಿಡೋದು, ಒಟ್ಟು ಬಿಡೋದು, ಮತ್ತೆ ಬೆಳೆದ ಇರೋದು. 30 ಕಿಲೋಮೀಟರ್ ಜೋಗ.
ಮತ್ತೆ ಒಂದು ವಿಡಿಯೋ ಮಾಡಮ್ಮ. ಬಾಯ್ ಮಾಡ್ರಿ. ಜೋಗ ಜಲಪಾತ 30 ಕಿಲೋಮೀಟರ್ ಐತೆ.
ಚೆಂಡ್ ಹೊರಗ್ ಚೆಂಡ್
ಶ್ವೇತಾ.
ಹಾ, ಬಾಯ್.
ಹಾಕ್ಬಿಡು ತಡಿ ಅತ್ತ ನೋಡಕ ಅಡಿಗೆ
ಖರ್ಚೀಫ್ ಕೊಟ್ಟೆನ?
ನೋಡಲ್ಲಿ ಹೆಂಗೈತೆ ವಾತಾವರಣ. ಅಂಗಡಿ ಮಂಗಂತು
ಖರ್ಚೀಫ್ ಇಟ್ಕೊಂಡಿರಿ ಅಂದ್ರಲ್ಲ, ಖರ್ಚೀಫ್ ಕೊಟ್ಟಿದ್ದೀನಿ.
ಭಾರಿ ಹೋತದ ಸೀನ್ರಿ. ಹಿಂದಕ್ಕೆ ಹೋಗಿ ಹೊಳ್ಳಿ ಬರಂಗೈತೆ, ಹಂಗೈತೆ ಸೀನ್ರಿ.
ಇದೇನ್ ಅರ್ಧ ಜೋರ್ ಮಳಿ, ಅರ್ಧ ಸಣ್ಣ ಮಳಿ,
ಅದೇ.
ಹಂಗೈತೆ.
ಮಳಿನೇ ಇಲ್ಲ.
ಅಲ್ಲಿ ನೋಡಲ್ಲಿ ಹೋದ್ರ ಮಳೆ ಆ ಕಡೆ ಐತಿ ನೋಡು, ಇಲ್ಲೇ ಗಿಡದಾಗ.
ಅದಕ್ಕ ಮಲೆನಾಡು ಅಂತಂದ್ರ ಮಲೆನಾಡ ಮಣ್ಣ ಏನಂತಾರಲ್ಲ ಪ್ರಿಪೇರ್ ಅದು ಮಲೆನಾಡು. ಭಾರಿ ಆಸ್ತಿ ಗೀಸ್ತಿ ಚಂದ ಇಲ್ಲಿ.
ಇನ್ನ ಯಾಕ ಮಳೆ ಅಂದ್ರೆ ಏನ್ ಬೆಳಿಬೇಕು ಅವ್ರು?
ಹೇಳ, ಅಯ್ಯೋ ಸಾಕಷ್ಟು ಅಡಿಕೆ, ತೆಂಗು.
ಇಲ್ಲಿ ಯಾವ
ಅಡಿಕೆ ತೆಂಗುನ ಜಾಸ್ತಿ ಇಲ್ಲಿ.
ಚೆನ್ನಾಗಿಲ್ಲ ಎಲ್ಲ ಊರಿಗೆ ದುಡ್ಡಿನ ಬೆಳಿತಾರ.
ಅಡಿಕೆ ತೆಂಗು ಆಟ ರೊಕ್ಕ ದಬಾಶ್ ಹೊಡ್ದು ನೋಡ್.
ಖರ್ಜೂರ, ಬಾದಾಮಿ.
ಈಗ ದಬಾಶ್ ಬಂದ್ ನೋಡ್ ಮಳೆ ಆಗತ್ತೆ.
ಹಂಗಮ್ಮಿಲ್ಲ ಎಡತೈತಿ ತಡತೆ ಹೊಡಿತಿಲ್ಲ ಮಾಡಕ ಅವ್ರಿಗೆ ಲಿಂಕ್ ಐತೆ.
ಅಟ್ ನೆನಪ್ ಮಾಡ್ಕೊಂಡ್ ನೆನಪ್ ಮಾಡ್ಕೊಂಡ್ ಬಂದಂಗ ಬರ್ತ.
ಈಗ ಮೋಡಕ ವಾತಾವರಣಕ್ಕ ಇಲ್ಲಿಗೆ ಲಿಂಕ್ ಐತೆ ಅದು.
ಹಿಡ್ಕ ಇಲ್ಲಿ ಮೊಬೈಲ್.
ಮಂಡ್ಲಿ ಕೊಪ್ಪ.
ಇವ್ರ ಈ ಕಡೆ ಮಂದಿ ಐತಲ್ಲ, ಎಲ್ಲಿ ಹೋದ್ರು ಛತ್ರಿ ಹಿಡ್ಕೊಂಡು ಹೋಗ್ಬೇಕು.
ಛತ್ರಿ ಬೇಕಾ ಬೇಕು.
ಯಾವಾಗ ಮಳೆ ಬರುತ್ತೆ ಅವಾಗ ಹೋಗ್ಬೇಕು ಹೋಗ್ಬೇಕು. ಖಾಲಿ ಕನ್ನಡ 5 ನಿಮಿಷ
ಎಲ್ಲ ಇಂಥ ಟೈಮ್ನಾಗ ಬಂದ್ರ ಮಜಾ ಬರೋದು.
ಹೋಗುವಾಗ.
ಬ್ಯಾಸ್ಗೆ ಬಂದ್ರಿ ಸಿಗಲ್ಲ.
ಏನಿಲ್ಲ, ಮಳಿ ನೋಡಿದ್ವಲ್ಲ ಸಂತೋಷ.
ದಕ್ಷಿಣ ಕನ್ನಡದ ಮಳೆ ಹೊಡೆಯುತ್ತೆ.
ಚೆಂಡ ಹಾಕಿ ಬಿಡ್ತಾನೆ ಕುಡ್ದು ಬಿಡು.
ಕಾಟ್ರಾಗ ಜೋರ್ ಐತಿ ಫ್ರೆಂಡ್ ಕಾಟ್ರ.
ಕೊಡಲ್ಲ ಅಪ್ಪ ಮತ್ತೆ ಮುಂದೆ ನೋಡ್ಕೊಂಡ ನಿಂತಾರ.
ಸ್ವಲ್ಪ ಹಿಡ್ಕ ಫೋನ್.
ಗಿಡ ಬಿದ್ದೈತಿ, ಗಿಡ ಕೊಯ್ಯಕೈತೆ.
ಹಾಂ.
ಇಲ್ಲಿ ಗಿಡ ಜಾಸ್ತಿ ಬಿಡ್ತಾವ.
ನಾವು ಫೋನ್ ನಂಬರ್ ಇಟ್ಕೋಬೇಕು ಒಂದು.
ಯಾರ್ದು?
ಯಾರೋ ಒಟ್ಟು ಇಟ್ಕೋಬೇಕು ಒಟ್ಟು.
ಹಾಂ, ಫಾರೆಸ್ಟ್.
ಯಾವಾಗ ಬೀಳ್ತಾವ ಅಂತ ಹೇಳಕ್ಕಾಗಲ್ಲ ಗಿಡ ಇಲ್ಲಿ.
ಹಾಂ, ತಾನು ತಾನ ಬಿದ್ದು ಬಿಡ್ತಾವಲ್ಲ.
ಕಡಿಯಲ್ಲ ಆದ್ರೆ.
ಮಣ್ಣು ಮತ್ತೆ ಕುಸ್ಕೊಂತ ಬರ್ತೈತಲ್ಲ ಅಲ್ಲಿ.
ಏಸ್ ಬಿದ್ದಾವ ಗಿಡ? ಏನು ಕಡ್ದಾರ ಹೋಮರ್ರೆ?
ಇಲ್ಲ, ಕಡ್ದಿಲ್ಲ ನಾನು, ಬಿದ್ದಾವ ನೋಡಿ ಕಡ್ಕಂದ ಅದು.
ಕಡ್ದಾರ, ಕಡ್ದಾರ, ಕಡ್ದಾರ.
ಕೊಳತಿರ್ತಾ.
ಇಲ್ಲ ಇಲ್ಲ, ಕೊಯ್ದಾರ. ಇದು ಬಿದ್ದೈತೆ ಇದು.
ಅಲ್ಲ, ಕೊಳತಿರ್ತಾವ, ಅದಕ್ಕೆ ಕಡಿತಾರ.
ಹಾಂ,
ಮಣ್ಣು ಉಳಿತೈತಿ ಅದು ಜಾಸ್ತಿ ಹೇಳೋದು.
ಫಾರೆಸ್ಟ್ನವ್ರಿಗೆ ನಿದ್ದಿರಲ್ಲ ಹಂಗಾರ.
ಹಾ.
ಇದನ್ನ ಕಾಯಕನು ಇರ್ತಾರ ಪೊಲೀಸರು.
ವಾವ್.
ಇವಕ್ಕ ಅಂತ ಸಪ್ರೇಟ್ ಪೊಲೀಸರು.
ಮತ್ತೆ ಫಾರೆಸ್ಟ್ ಆಫೀಸರ್ಸ್ ಇರ್ತಾರ.
ಹಾಂ.
ಕಾಡು ಕಾಪಾಡಕ ಅವ್ರ ಡ್ಯೂಟಿ. ಕಾಡು ಪ್ರಾಣಿಗಳನ್ನ ಕೇಳ್ಸಲ್ಲ ನಾನು.
ಅವ್ರ ಬದ್ಲಿ ಏನು ಡ್ಯೂಟಿ ಮಾಡಂಗಿಲ್ಲ.
ಒಳಗೆ.
ಕಾಕಾ.
ಹಾಂ.
ಇವರಪ್ಪ ಕನ್ನಡಿ ಕನ್ನಡಿ ಮಣಿ ನೋಡಕ್ ಬಿಡುವ. ಇಂತ ಹತ್ತಿರ ಒಳಗ್ ಮಳಿ ನೋಡಕ್ ಎಷ್ಟ್ ಚಂದ ಅನ್ಸುತ್ತೆ. ನೋಡಕ್
ತಾಳಗುಪ್ಪ, ಸಿದ್ದಾಪುರ 5 ಕಿಲೋಮೀಟ್ರ್.
ಮಳಿ ಬಿದ್ದಿಲ್ಲ
ದುಡ್ಕಂಡ್ ತಿನ್ನಕ ಎಲ್ಲ ಮಾಡಕ ನಮ್ಮ ಉತ್ತರ ಕರ್ನಾಟಕ ಫೇಮಸ್.
ಯಪ್ಪ ಗಿಡ ಗಂಟೆ.